ಎಕ್ಸ್ಕ್ಯೂಸ್ ಮೀ ಮಿಸ್ಟರ್ ಗೋಪಾಲಪ್ಪನವರೇ, ನಿಮಗೆ ಐತೆ ತಡೀರಿ ಒಂದು ರವಟು. ಪೊಲೀಸ್ನವ್ರು ಬರ್ತಾ ಇದ್ದಾರೆ ಜೀಪ್ನಾಗೆ, ಐತೆ ನಿಮಗೆ. ಬೇಡ ಬೇಡ ಅಂತ ನಾನು ಎಷ್ಟು ಸಲ ಹೇಳಿದ್ದೆ ನಿನಗೆ, ಚಿಕ್ಕ ಮಗು ಕಣೋ, ತಪ್ಪು, ಸಣ್ಣ ಮಗಿಗೆ ಮದುವೆ ಮಾಡಬೇಡ ಅಂತ ಗೀಣಿ ಗೀಣಿಗೆ ಹೇಳ್ದಂಗೆ ಹೇಳಿದ್ದೆ. ಆದರೂ ನೀನು ನನ್ನ ಮಾತು ಕೇಳಿಲ್ಲ. ನೀನು ನನ್ನ ಮಾತು ಲೆಕ್ಕಕ್ಕೆ ತಗೊಂಡಿದ್ರೆ ನಾನೇ ಇವತ್ತು ನಿನ್ನ ಸೇವ್ ಮಾಡ್ತಿದ್ದೆ. ಆದರೆ ನೀನು ನನ್ನ ಮಾತನ್ನ ಲೆಕ್ಕಕ್ಕೆ ತಗೊಂಡಿಲ್ಲ. ಈಗ ಪೊಲೀಸ್ನವ್ರು ಬರ್ತಾ ಇದ್ದಾರೆ, ಲಾಠಿ ತಗೊಂಡು ಹಿಕ್ತಾರೆ, ಗುಮ್ಮುಷ್ಕ ಬರ್ತಾ ಇದ್ದಾರೆ, ವೆಯ್ಟ್ ಮಾಡು.
ಇವಪ್ಪಗೆ ಮದ್ವೆ ಮಾಡ್ಬೇಡ ಕಣಪ್ಪ ಅಂದ್ರು ಮಾಡ್ತೈತೆ. ಗಂಡು ಹುಡುಕ್ತೀನಿ, ಮದ್ವೆ ಆಗು, ಹಂಗೆ ಹಿಂಗೆ ಅಂತೈತೆ. ನಂಗೆ ಮದ್ವೆ ಆಗಕ್ಕೆ ಇಷ್ಟ ಇಲ್ಲ, ನಾನು ಓದ್ಬೇಕಿನ್ನು ಜಾಸ್ತಿ, ಹೋಗಿ ಓದಿ ಹ್ಮ್, ಸಂಬಳ ತಕೊಂಡು ನಮ್ಮ ಅಪ್ಪ ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು. ಇವಪ್ಪ ಇವಾಗಲೇ ಮದ್ವೆ ಮಾಡ್ತೀನಿ ಅಂತೈತೆ. ಯಮ್ಮೋಯ್, ನಂಗೆ ಈಗಲೇ ಮದ್ವೆ ಬೇಡ ಕಣಮ್ಮ.
ಅಮ್ಮಣ್ಣಿ, ಅಳಬೇಡ, ಸುಮ್ಕಿರಮ್ಮ. ನೀನ್ ಹತ್ರ ನನಗೂ ಅಳು ಬರ್ತೈತೆ. ಸುಮ್ಮನಿರೇ, ಸುಮ್ಮನಿರು, ಅಳಬೇಡ. ನಿಮ್ಮ ಅಪ್ಪಗೆ ನಾನು ಹೇಳ್ತೀನಿ, ಸುಮ್ಕಿರು. ತಾಂಡೋಗಿ ಒಂಬತ್ತನೇ ಕ್ಲಾಸ್ ಮಗನ ಆಲೆನ ಯಾರ್ಗ ಗಂಟು ಹಾಕಕ್ಕೆ ನೋಡ್ತಾ ಇದ್ದೀಯಾ? ಮದುವೆ ಮಾಡಬೇಡ, ಇನ್ನು ಮಗ ಓದ್ತೈತೆ. ಒಂಬತ್ತನೇ ಕ್ಲಾಸ್ ಮಗಿ ಏನು ತಿಳಿತೈತಿ ಇನ್ನೂ? ಹಾಂ ಹಾಂ ಹಿಟ್ನೆಸ್ರ ಯಾಕೆ ಬತ್ತೈತೆ? ಮು ಹಿಟ್ಟು ಮುದ್ದು ಮಾಡಕ್ಕೆ ಬತ್ತೈತೆ? ಹಾಂ, ಅಡುಗೆ ಮಾಡಕ್ಕೆ ಬತ್ತೈತೆ? ಆಸೊಂದು ಜನಕ್ಕೆ ಮನ್ಮಕ್ಳಿಗೆಲ್ಲನ ಹ್ಞೂ ಮದುವೆ ಮಾಡಬೇಡ ಅಂತ ನಾನು ಹೇಳ್ತೀನಿ, ಸುಮ್ಕಿರಮ್ಮ. ನೀನು ಅಳಬೇಡ ಕಣಮ್ಮಣಿ, ನಿನ್ನ ಹತ್ರ ನನಗೆ ದಿಗ್ಲಾದಂಗೆ ಆಕೈತೆ, ಅಳಬೇಡ, ಸುಮ್ಕಿರೇ.
ಈಗಳೇ ಈಗಳೇ ನಿನ್ನಿಂದನೇ ಕಣೆ ಆ ಮಗ ಕೆಟ್ಟ ಮೆಟ್ಟಿಡ್ದಿರೋದು. ಆಹಾ, ಸಾರ್ತಿ ಸಾರ್ತಿ ನಾಟಕ ನಾಟಕ ಮಾಡ್ಕೊಂಬತ್ತಾಳೆ. ಹೆಂಗ ನಮ್ಮ ಮಗ ನಾಲಾರಂತೇನ ಮದುವೆ ಆಗಿ ಚೆನ್ನಾಗಿರ್ಲಿ, ಭಯಭಕ್ತಿಯಿಂದ ಇರಲಿ ಅಂತ ನಾನು ಒದ್ದಾಡ್ತಿದ್ರೆ ಇವಳು ಹೋಗಿಲ್ಲಿ ಕಿವಿ ಹಿಂಡ್ತಾಳೆ ಮಗಳದು. ಆ ಬೇಡ ಬೇಡ, ಮದುವೆ ಆಗ್ಬೇಡ, ನಾನು ಅಪ್ಪಯ್ಯಗೆ ಹೇಳ್ತೀನಿ ಅಂತಾನೆ. ನಿಮ್ಮ ಅಪ್ಪಯ್ಯನ ಕರ್ಕೊಂಬಂದು ಹೇಳಿರೋನು, ನಾನು ಮಾತ್ರ ಮದುವೆ ಮಾಡ್ದೆ ಬಿಡಲ್ಲ. ಓಹೋ, ಏನು ಒಂಬತ್ತನೇ ಕ್ಲಾಸ್ ಆದ್ರೆ ಏನಾಕೈತಿ? ಎಲ್ಲ ಹೋಗ್ತಾ ಹೋಗ್ತಾ ತಿಳ್ಕೊಂತೈತಿ ಮಗ. ಅವ್ರ ಅತ್ತೆ ಮಾಮ ಇರಲ್ವೇ, ಅವ್ರ ತಗೆಲ್ಲ ಹೇಳಿಸ್ಕೊಂಡು ತಿಳ್ಕೊಂತೈತಿ. ಆ, ನಿಂದು ನಿಂದು ನಾಟಕಗಾರ ಅಳು ನಿನ್ನವೆಲ್ಲನ. ಹ್ಞೂ, ನನ್ನ ತಂಗ ನಡೆಯಲ್ಲ. ನಾಳೆಗೆ ಬತ್ತಾ ಇದ್ದಾರೆ ಗಣ್ಣರು, ಸುಮ್ಮನಿದ್ರೆ ಸರಿ ನೀನು. ಅವ್ರ ಮುಂದೆ ಏನಾದರೂ ಗೊನಿಕೆ ಮದು ಪನಿಕೆ ಮದು ಮಾಡಿಬಿಟ್ರೆ ಎಡೆ ಮಟ್ಟೆ ತಕೊಂಡು ಏರಿಕೆ ಬಿಡ್ತೀನಿ ಲೋಪರ್ ಮುಂಡೆ.
ಸುಮ್ಮ ಕೂಕ ಕಂಡೆವ್ರೆ. ಓಹೋ, ಏನ ಮಗಿಗಾಲೆ ಬೋಲು ವಯಸ್ಸು ಮೀರೋಗೈತೆ ನೋಡು. ಇನ್ನು ಒಂಬತ್ತನೇ ಕ್ಲಾಸ್ ಮಗನ ತಗೊಂಡೋಗಿ ಯಾರ್ಗ ಗಂಟು ಹಾಕಕ್ ನೋಡ್ತಿದ್ಯಲ್ಲ, ನೀನೊಬ್ಬ ಮನುಷ್ಯನೇ? ಎಲ್ಲರ ಅಪ್ಪಯ್ಯರ್ಗಳು ನನ್ನ ಮಗಳು ಚೆನ್ನಾಗಿ ಓದಬೇಕು, ವಿದ್ಯಾವಂತೆ ಆಗಬೇಕು, ದುಡಿಬೇಕು, ಆಮೇಲೆ ಮದುವೆ ಮಾಡೋಣ ಅಂತ ಇದ್ರೆ ನೀನಿನ್ನು ತೊಟ್ಲಾಗಿರೋ ಮಗಿಗೆ ಆಲೆ ಮದುವೆ ಮಾಡ್ತೀನಿ ಅಂತೀಯಲ್ಲ, ನಿನಗೆ ಕಳ್ಳ ಇದ್ದಾವೆ ಒಂದ್ರ ಒಟ್ಟು? ನಿನ್ನ ತಲೆಗೆ ಬುದ್ಧಿ ಐತ, ಸಗಣಿ ಐತು? ಹಾಂ, ಹೋಗು ನಾಲ್ಕು ಕಡೆ ತಿರಕ್ಕೆ ತಿರ್ಗಾಡ್ಕೊಂಬ ಹೋಗೋಗಿ. ಸಿರಾಕ್ ಹೋಗಿದ್ದೆ ఏంದನನ್ನ? ಸಿರಾಕ್ ಹೋದಾಗ ನೋಡು ಎಂತೆಂಥ ಹೆಣ್ಮಕ್ಳು ಕಾಲೇಜ್ಗೆ ಹೋಗ್ಕವೆ, ಓದನ ಬರಿಯನ ಅಂತ ಮಾಡ್ತವೆ. ಪ್ರಪಂಚ ಮುಂದುವರ್ದೈತಿ, ನೀನು ಮಾತ್ರ ಇಲ್ಲೇ ಮೂಲೆಗೆ ಬಿದ್ದು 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 ಹಳೆ ಕಾಲದ ನಡ್ದಂಗೆ ಆಡ್ತೀಯ. ಥು ಹೋಗತ್ತ, ನಾನು ಎತ್ತ ಅಂತ ಸಾಯನ. ಈ ಮಗ ನೋಡಿರೆ ಯಮ್ಮ ನನಗೆ ಮದುವೆ ಬ್ಯಾಡ್ ಕಣಮ್ಮ ಅಂತ ಅಳ್ತಾ ಕುಂತೈತಿ. ನೀನು ನೋಡಿರೆ ಆ ಮದುವೆ ಮಾಡ್ತೀನಿ ಮದುವೆ ಮಾಡ್ತೀನಿ ಅಂತ ಹಠಕ್ಕೆ ಬಿದ್ದು ಕುಕೊಂಡಿದ್ದ. ನಾನು ಎತ್ತ ಅಂತ ಕುತ್ತಿಗೆ ಕೊಯ್ಸ್ಕೊಂಬನ.
ಆಹಾ, ಅಳದ್ ನೋಡು ಅಳದ, ಸೋಮಾರಿ ಮುಂಡೆ ಸೋಮಾರಿ ಮುಂಡೆ. ಹೋಗೇ ಈಗ ನೋಡಿ, ಈಗಲೇ ಹೇಳ್ತಾನಿ, ನಾಳಿಕೆ ಗಂಡಿನ ಕಡೆ ಬತ್ತಾ ಇದ್ದಾರೆ. ಅವ್ರು ಏನೋ ಬಂದಾಗ ಗುಸು ಗುಸು ಪಿಸು ಪಿಸು ಅಂಬೋದು, ಹಾಂ ಮಕೈಳೆ ಬಿಟ್ಕೊಂಡು ಕುಕೊಂಬೋದು, ಅಳೋದು ಏನನ ಮಾಡಿಬಿಟ್ರೆ ದೇವ್ರಾಣಗೂ ಚರ್ಮ ಚರ್ಮ ಸುಲ್ದು ಬಿಡ್ತೀನಿ. ಹ್ಞೂ, ಹೋಗಿ ಆ ಮಗಿಗೆ ನೇರವಾಗಿ ಬುದ್ಧಿ ಹೇಳು, ನಾಳೆ ಗಂಡಿನ ಕಡೆ ಬರ್ತಾ ಇದ್ದಾರೆ ನಿನ್ನ ನೋಡಕ್ಕೆ ಅಂತಾನೆ. ತಿರುಗು ಏನನ್ನ ಅವಲಾಟ್ಗಳು ನಾಡಿಬಿಟ್ಟೆ ಅಂದರೆ ಏನಿಲ್ಲ, ನನ್ನ ಮನಸ್ಸಿನಾಗಿರಲ್ಲ. ಹ್ಞೂ,
ನಿನ್ನ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ ಕಣಪ್ಪ, ಆ ಮಗನಂತೂ ಮದುವೆ ಮಾಡಬೇಡ ಇನ್ನೂ. ಆ ಸಣ್ಣ ವಯಸ್ಸು ಇನ್ನೂ, ಅದನ್ನು ಮದುವೆ ಮಾಡಿರೆ ಕೋಳಿ ಮರಿ ತಗೊಂಡೋಗಿ ಅದ್ದಿ ಕೊಟ್ಟಂಗೆ ಆಕೈತಿ. ಸುಮ್ಕಿರು, ಬೇಡ ಬೇಡ, ಒಳ್ಳೇದಾಗಲ್ಲ ನಮಗೆ. ನನ್ನ ಮಗಳು ದಿನ ಕಣ್ಣೀರು ಹಾಕೋದನ್ನ ನಾವು ನೋಡಬೇಕೆ, ಅರ್ಥ ಮಾಡ್ಕ ನಾನು ಹೇಳೋದನ್ನ. ಬೇಡ ಸುಮ್ಕಿರು, ಮದುವೆ ಇನ್ನೂ ಈಟೊತ್ಕೆ. ಆ ಗಂಡಿನ ಕಡೆ ಬರ್ತವೆ ಅಂತ ಹೇಳೋರಲ್ಲ, ಅವ್ರಿಗೆ ಬರಬೇಡ ಅಂತ ಹೇಳು. ನಿನ್ನ ಕೈ ಮುಗಿತೀನಿ ಹೇಳು.
ಯಾಲ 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 ಇವಳ ಯೋಸಲಿ ಹೇಳಿರು ತಿರ್ಗ ಅದನ್ನೇ ಹೇಳ್ತಿದ್ದೆ ನಿನ್ನ ಈ ಬುದ್ಧಿವಾದಗಳನ್ನ. ಈಗ ಒಳಗೆ ಹೋಗ್ತೀಯ ಯಾತನ ತಕೊಂಡು ಬಡಿಯನೆ ನಡಿಯ ಒಳಿಕೆ. ಆ ಇವಳು ಬುದ್ಧಿನೇ ಕಲ್ಸವಳ ಮಗಳಿಗೂ. ಆ ಎದುರಿಗೆ ಮಾತಾಡ್ತಿರ್ಲಿಲ್ಲ ಯೂಸ್ತೀನ ಯೋಸ್ ಮಾತಾಡ್ತಾಳೆ ನೋಡು. ನಿನಗೆ ನಿನಗೆ ಭಯ ಭಕ್ತಿ ಇಲ್ಲ ಅಂದ್ರೆ ಒಟ್ಟು. ಹಾಂ, ಯಾತನ ತಾನು ಬಡ್ದು ಬಿಡ್ತೀನಿ. ಇನ್ನೂ ಮಾತಾಡ್ಕೊಂಡು ನಿಂತ್ಕೊಂಡೆ ಅವಳು ಮದುವೆ ಮಾಡಬೇಡ ಮದುವೆ ಮಾಡಬೇಡ ಮಗಳಿಗೆ ಅಂತಾನೆ. ನನಗೆ ಗೊತ್ತೈತಿ ಏನು ಮಾಡಬೇಕು ಮಾಡಬಾರ್ದು ಅಂತಾನ. ನೀನು ನನಗೇನು ಬುದ್ಧಿ ಹೇಳಕ್ ಬರಬೇಡ, ನಡಿಯ ಕಂಡೆವ್ರಿ.
ಏಯ್ ಗೋಪಾಳಿ, ಏನೋ ಹೆಂಡ್ತಿ ಮೇಲೆ ಜಗಳ ಮಾಡ್ತಾ ಇದೀಯಾ ಯಾಕೆ? ಹೆಂಗಸ್ರಂದ್ರೆ ಅಷ್ಟೊಂದು ತಾಚಾರ ನಿನಗೆ? ಹಾಂ, ಬಾರೋ, ಗಂಡು ಗಲ್ಲಿ ಸೀನಪ್ಪ ಮಹಾರಾಜ ಇಲ್ಲ ಇದ್ದಾನೆ, ತಾಕತ್ತಿದ್ರೆ ನನ್ನ ಮೇಲೆ ಜಗಳಕ್ಕೆ ಬಾ. ಅದನ್ನು ಬಿಟ್ಟು ಹೋಗಿ ಹೋಗಿ ಕಟ್ಕೊಂಡು ಹೆಂಡ್ತಿ ಮೇಲೆ ಇಲ್ಲು ಸಲ್ಲದೆಲ್ಲ ಮಾತಾಡ್ತಿದ್ಯಲ್ಲ, ನೀನೊಬ್ಬ ಗಂಡಸೇನ? ಲೇ ಲೇ ಗೋಪಾಲಿ, ಚಿಕ್ಕ ಮಕ್ಕಳಿಗೆ ಮದುವೆ ಮಾಡೋದು ತಪ್ಪು ಕಣೋ. ಅವ್ರು ಇಷ್ಟಪಟ್ಟಂತೆ ಮದುವೆ ಆಗಬೇಕು, ಇಲ್ಲಾಂದರೆ ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ. ಅರ್ಥ ಮಾಡ್ಕ, ಕ್ರಿಮಿನಲ್ ಅಫೆನ್ಸ್. ಭಾರತದ ಸಂವಿಧಾನದಲ್ಲಿ
ಬಾಲ್ಯ ವಿವಾಹ ನಿಷೇಧ ಪದ್ಧತಿ ಇದೆ, ನಿನಗೆ ಗೊತ್ತೇನಿಲ್ಲಲೇ ಗೋಪಾಲಿ? ಓಹೋ, ಏನೋ ಒಂದು ಈಟ್ ಹೆಚ್ಚು ಕಮ್ಮಿ ಆದರೆ ಇವನ್ ಸಂವಿಧಾನನೇ ಬತ್ತೈತೆ ನನಗೆ ಎಲ್ಲನ. ಯಾತನ ನನ್ನ ಮಗಳಿಗೆ ಹೆಚ್ಚು ಕಮ್ಮಿ ಆಗಿ ಏನನ ಅದು ಇದು ಅಂತಂದರೆ ಮರ್ಯಾದೆ ಹೋದ್ರೆ ನಿನ್ನ ಸಂವಿಧಾನ ಬರ್ತೈತೆ ಅಲ್ವೇ ನನಗೆ? ಹಾಂ, ನಮ್ಮ ಮನೆ ಉಳ್ಸೋಕ್ಕೆ. ಆಹಾ, ಅದಲ್ದೇನ ನೀನು ಮೊದಲು ನೆಟ್ಗಿರೋದು ಕಲಿ. ನೀನೇ ಹೊಟ್ಟೆ ತುಂಬ ಕುಡಿದು ಕಂಠ ಪೂರ್ತಿನ ಊರವ್ರ ಮುಂದೆ ಹಂಗೆ ಹಿಂಗೆ ಅಂತನ ವಾಲಾಡ್ಕೊಂಡು ಮಾತಾಡ್ಚ ಅಂತನೂ ನನಗೆ ಹೇಳಕ್ ಬಂದಿದ್ಯಲ್ಲ ನೀನು ಬುದ್ಧಿವಾದಗಳನ್ನ. ಹಾಂ, ಮೊದಲು ನೀನು ನೆಟ್ಗಿರೋದು ಕಲಿ, ಆಮೇಲೆ ಬ್ಯಾರ್ಯರ್ಗೆ ಹೇಳಿವಿಂತಿ. ಆಹಾ, ಅದಂಗ ಹೇಳ್ತಾರಲ್ಲ, ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತಾನೆ. ಹೋಗಲ ಹೋಗಲ ಕಂಡ್ಯವ್ರೆ. ಏ ಗೋಪಾಲೇ ಗೋಪಾಲೇ, ನನಗೆ ತಿಕ್ಲಿಡಿಸ್ಬೇಡ, ನಾನು ಸರಿ ಇಲ್ಲ. ನಿನಗೆ ಓದಿಲ್ಲ ಬರೆದಿಲ್ಲ ನನ್ನ ಮಗ ನೀನು, ಕಾನೂನು ಬಗ್ಗೆ ಗೊತ್ತಿಲ್ಲ ನಿನಗೆ. ನಮ್ಮ ಭಾರತದ ಸಂವಿಧಾನದಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತೆರಡನೇ ವಿಧಿವರೆಗೂ Article nineteen to twenty two freedom ಬಗ್ಗೆ ಇದೆ ಗೊತ್ತೇನಲ್ಲಿ, ಸ್ವಾತಂತ್ರ್ಯದ ಹಕ್ಕು ಇದೆ. ಅರ್ಥ ಆತಾ? ನಾವು ಏನು ಬೇಕಾದ್ರೂ ಮಾತಾಡ್ಬೋದು, ಆದರೆ ಲಿಮಿಟಾಗಿರ್ಬೇಕು ಮಾತು. ನೀನು ಹಂಗೆ ಹಿಂಗೆ ಅಂತ ಮಾತಾಡಿದ್ರೆ ನಿನ್ನ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕಾಗ್ತೈತೆ, ಹುಷಾರಾಗಿರ್ಬೇಕು. ಹಾಂ, ಚಿಕ್ಕ ಮಗುನ ತಗೊಂಡೋಗಿ ನೀನು ಮದುವೆ ಮಾಡೋಕೆ ಹೊರಟಿದ್ಯಲ್ಲ, ಆ ಮಗು ಅದಕ್ಕೇನಾದರೂ ಬುದ್ಧಿ ಇದೆಯಾ? ಸಾಂಸಾರಿಕ ಜೀವನದ ಬಗ್ಗೆ ಏನಾದರೂ ನಾಲೆಡ್ಜ್ ಇದೆಯಾ? ಇಲ್ಲ. ಅಂಥ ಮಗನ ಮದುವೆ ಮಾಡಿದರೆ ಅದು ಸಂಸಾರ ಹೇಗೆ ನಡೆಸುತ್ತೆ? ಅತ್ತೆ ಮಾವ ಗಂಡ ಎಲ್ಲ ಸೇರ್ಕೊಂಡು ಆ ಮಗಿನ ಭಾಳ ಹಾಳು ಮಾಡ್ತಾರೆ. ಅರ್ಥ ಮಾಡ್ಕ. ಈಗಲಾಗಲ ಪೊಲೀಸ್ನವ್ರು ಬರ್ತಾರೆ, ಅವ್ರ ತಗ ಉತ್ತರ ಕೊಡು. ನನ್ನ ತಗ ಜಂಬ ಕೊಚ್ಚಿಗೆ ಮಗನೇ, ಪೊಲೀಸ್ನವ್ರು ಬರ್ತಾರೆ, ಕಾಯಿ ಒಂದ್ರ ಒಟ್ಟು. ಎಂದ್ಲ ಮಾಡ್ತಾನೆ ನಿಮ್ಮ ಪೊಲೀಸು? ಹಾಂ, ಬರಲಿ ಕಣ್ಲ, ನಮ್ಮ ಮಗಳನ್ನ ಹುಟ್ಸಿರೋದು ಪೊಲೀಸ ನಾನು ನಾನು ಕಣ್ಲ ನನ್ನ ಮಗಳನ್ನ ಹುಟ್ಸಿರೋದು. ಓ, ನಾನು ಅವಳನ್ನು ಏನು ಬೇಕಾದ್ರೂ ಮಾಡ್ತೀನಿ. ಹಾಂ, ಯಾವನ್ಗನ ಕೊಟ್ಟು ಮದುವೆ ಮಾಡ್ತೀನಿ. ಅದನ್ನು ಕೇಳಕ್ಕೆ ನೀನು ಯಾರು? ನೀನು ಪೊಲೀಸ್ ಯಾರಲ್ಲ? ರೇ, ಇಲ್ಲಿ ಯಾರ್ರೀ ಗೋಪಾಲಪ್ಪ ಅಂದರೆ? ಹಾಂ, ಯಾರ್ರೀ ಗೋಪಾಲಪ್ಪ ಅಂದರೆ?